ನಿಮ್ಮ ದೇಹಕ್ಕೆ ಹೆಚ್ಚಿನ ಪೋಷಣೆಯ ಅಗತ್ಯವಿದೆ ಎಂದು ತೋರಿಸುವ ಈ 5 ಸುಳಿವುಗಳಲ್ಲಿ ಮೊದಲನೆಯ ಸುಳಿವು ಸುಲಭವಾಗಿ ಉಗುರು ಮುರಿದು ಬೀಳುವುದು. ಇದು ಆಹಾರದಲ್ಲಿ ಪ್ರೋಟೀನ್ ಮತ್ತು ಕಬ್ಬಿಣದ ಕೊರತೆಯನ್ನು ಸೂಚಿಸುತ್ತದೆ. ಕಣ್ಣು ರೆಪ್ಪೆಗಳು ಮತ್ತು ಕೈಕಾಲುಗಳಲ್ಲಿ ಸೆಳೆತ. ಇದು ನಿಮ್ಮ ನರ ಪ್ರಚೋದನೆಗಳನ್ನು ರವಾನಿಸಲು ನಿರ್ಣಾಯಕವಾದ ಮೆಗ್ನೀಷಿಯಂ ಕೊರತೆಯನ್ನು ಸೂಚಿಸುತ್ತದೆ. ಕೀಲುಗಳಲ್ಲಿ ಕ್ಲಿಕ್ ಮಾಡುವ ಶಬ್ದಗಳು. ಇದು ವಿಟಮಿನ್ D3 ಅಥವಾ ಕ್ಯಾಲ್ಸಿಯಂ ಕೊರತೆಯ ಎಚ್ಚರಿಕೆಯ ಸಂಕೇತವಾಗಿರಬಹುದು. ಅಕಾಲಿಕ ಬಿಳಿ ಕೂದಲ ಬೆಳವಣಿಗೆ. ಇದು ಕೂದಲ ಕಿರುಚೀಲಗಳಲ್ಲಿ RBC ಉತ್ಪಾದನೆ ಮತ್ತು ಆಮ್ಲಜನಕದ ಸಾಗಣೆಗೆ ಮುಖ್ಯವಾದ ವಿಟಮಿನ್ B12 ಕೊರತೆಯನ್ನು ಸೂಚಿಸುತ್ತದೆ. ಹಾಗೆ ಇದು ಮೆಲನಿನ್ ಉತ್ಪಾದನೆ ಹಾಗೂ ಕೂದಲಿಗೆ ಬಣ್ಣವನ್ನು ನೀಡಲು ಸಹಾಯ ಮಾಡುವ ತಾಮ್ರದ ಕೊರತೆಯ ಸಂಕೇತವೂ ಆಗಿರಬಹುದು. ಸುಲಭ ಮೂಗೇಟುಗಳು. ಇದರರ್ಥ ನೀವು ಕೊಲಜಿನ್ ರಚನೆಗೆ ಕಾರಣವಾಗಿರುವ ವಿಟಮಿನ್ ಸಿ ಕೊರತೆಯನ್ನು ಹೊಂದಿದ್ದೀರಿ ಎಂದಾಗಿರಬಹುದು. ಹಾಗೆ ಇದು ರಕ್ತ ಹೆಪ್ಪುಗಟ್ಟುವಿಕೆಗೆ ಸಹಾಯ ಮಾಡುವ ವಿಟಮಿನ್ K1 ಕೊರತೆಯನ್ನು ಸಹ ಅರ್ಥೈಸಬಹುದು. ನಿಮ್ಮ ದೇಹದ ಈ ಎಚ್ಚರಿಕೆ ಚಿಹ್ನೆಗಳನ್ನು ನಿರ್ಲಕ್ಷಿಸಬೇಡಿ. ಅತ್ಯುತ್ತಮ ಆರೋಗ್ಯವನ್ನು ಪುನಃಸ್ಥಾಪಿಸಲು ಅಗತ್ಯವಾದ ಪೋಷಕಾಂಶಗಳಿಂದ ಸಮೃದ್ಧವಾಗಿರುವ ಸಮತೋಲಿತ ಆಹಾರದೊಂದಿಗೆ ಅದನ್ನು ಪೋಷಿಸಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.